ನಮಸ್ಕಾರ. ಈ ಹಿಂದಿನ ವಿಡಿಯೋದಲ್ಲಿ ಜಮೀನಿಗೆ ಟೋಂಚ್ ನಕಾಶ್ ಎಷ್ಟು ಮುಖ್ಯವಾದದ್ದು ಎಂದು ವಿವರಿಸಿದ್ದೇವೆ. ಆದರೆ ಈ ವಿಡಿಯೋದಲ್ಲಿ ಆಕಾರಬಂದ್ ದಾಖಲೆ ನಿಮ್ಮ ಜಮೀನಿಗೆ ಯಾವ ರೀತಿ ಸಂಬಂಧ ಇರುತ್ತೆ, ಆಕಾರಬಂದ್ ಎಂದರೇನು, ಯಾವ ಯಾವ ಸಮಯದಲ್ಲಿ ಆಕಾರಬಂದ್ ನಿಮ್ಮ ಜಮೀನಿಗೆ ಉಪಯೋಗವಾಗುತ್ತೆ, ಆಕಾರಬಂದ್ ದಾಖಲೆ ಎಲ್ಲಿ ಮತ್ತು ಹೇಗೆ ತೆಗೆದುಕೊಳ್ಳಬಹುದು, ಆಕಾರಬಂದ್ ದಾಖಲೆ ಜಮೀನಿಗೆ ಅಂದರೆ ನಿಮ್ಮ ಆಸ್ತಿಗೆ ಏಕೆ ಅಷ್ಟು ಮುಖ್ಯವಾಗಿದೆ ಎಂದು ತಿಳಿಯಲು ವಿಡಿಯೋಗೆ ಲೈಕ್ ಕೊಡಿ ಮತ್ತು ಪ್ರತಿಯೊಬ್ಬರಿಗೂ ಆಕಾರಬಂದ್ ದಾಖಲೆ ಬಗ್ಗೆ ಗೊತ್ತಿರಲೇಬೇಕು. ಅದಕ್ಕೋಸ್ಕರ ವಿಡಿಯೋ ಅವರಿಗೂ ಸಹ ಶೇರ್ ಮಾಡಿ. ಮೊದಲಿಗೆ ಆಕಾರಬಂದ್ ಎಂದರೇನು ನೋಡೋಣ. ಯಾವುದೇ ಒಂದು ಜಮೀನಿನ ಅಂತಿಮ ವಿಸ್ತೀರ್ಣ ಇರುವ ದಾಖಲೆ ಪತ್ರವನ್ನು ಆಕಾರಬಂದ್ ಎಂದು ಕರೆಯುತ್ತೇವೆ. ಆಕಾರಬಂದ್ ಜಮೀನಿಗೆ ಫೈನಲ್ ಡಾಕ್ಯುಮೆಂಟ್ ಆಗಿರುತ್ತೆ, ಇದು ನಿಮಗೆ ನೆನಪಿರಲಿ. ಆಕಾರಬಂದ್ ದಾಖಲೆಯಲ್ಲಿ ಭೂಮಿಯ ಸರ್ವೆ ನಂಬರ್, ಭೂಮಿಯ ಒಟ್ಟು ವಿಸ್ತೀರ್ಣ ಮತ್ತು ಭೂಮಿಯನ್ನು ಹೊಂದಿರುವ ವ್ಯಕ್ತಿಯ ಹೆಸರು ಮತ್ತು ಆ ಸರ್ವೆ ನಂಬರಿನ ಅಂದರೆ ಹಿಸ್ಸಾ ನಂಬರಿನ ಒಟ್ಟು ವಿಸ್ತೀರ್ಣ ಮತ್ತು ಎಷ್ಟು ಖರಾಬು ಆ ಜಮೀನಿಗೆ ಜಮೀನಿನಲ್ಲಿ ಒಳಗೊಂಡಿದೆ, ಹೀಗೆ ಪ್ರತಿಯೊಂದು ವಿವರಣೆ ಕೊಟ್ಟಿರುತ್ತಾರೆ. ಆದರೆ ಆಕಾರ ಬಂಧದಲ್ಲಿ ಜಮೀನಿನ ಮಾಹಿತಿ ತಪ್ಪಾಗಿದ್ದರೆ, ಅಂದರೆ ಏನಾದರೂ ಮಾಹಿತಿ ತಪ್ಪಾಗಿ ಇದ್ದರೆ ಅದನ್ನು ತಿದ್ದುಪಡಿ ಮಾಡಬೇಕೆಂದರೆ ಮಾನ್ಯ ನ್ಯಾಯಾಲಯ ಆದೇಶದ ಮೇರೆಗೆ ತಿದ್ದುಪಡಿ ಮಾಡಬಹುದಾಗಿದೆ. ಇದು ಅಪರೂಪದ ಘಟನೆಗಳಲ್ಲಿ ಒಂದಾಗಿರುತ್ತೆ. ಆಕಾರಬಂದ್ ದಾಖಲೆ ಉಪಯೋಗ ಏನು ಎಂದು ಮುಖ್ಯವಾಗಿ ಈ ಪ್ರಶ್ನೆ ನಿಮಗೆ ಬಂದೇ ಬರುತ್ತೆ. ಆಕಾರಬಂದ್ ಉಪಯೋಗ ಏನಂದರೆ, ಜಮೀನು ಒಬ್ಬರಿಂದ ಇನ್ನೊಬ್ಬರಿಗೆ ಮಾರುತ್ತಿರುವಾಗ ಅಂದರೆ ಕ್ರಯ ಮಾಡುವಾಗ ಆಕಾರಬಂದ್ ದಾಖಲೆ ಬೇಕೇ ಬೇಕು. ಅಂದರೆ ಜಮೀನು ಸೇಲ್ ಮಾಡುವಾಗ ಕಂಪಲ್ಸರಿ ಆಕಾರಬಂದ್ ಇರಲೇಬೇಕು. ಮತ್ತು ಮುಖ್ಯವಾಗಿ ಜಮೀನು ದಾನ ಮಾಡಬೇಕಂದ್ರೆ ಮತ್ತು ವಿಭಾಗ ಅಂದರೆ ವಿಂಗಡಣೆ ಮಾಡಬೇಕೆಂದ್ರೂ ಸಹ ಆಕಾರಬಂದ್ ಇರಲೇಬೇಕು ಆ ಒಂದು ಜಮೀನಿಗೆ. ಆಕಾರಬಂದ್ ದಾಖಲೆ ಇಲ್ಲವೆಂದರೆ ಜಮೀನು ರಿಜಿಸ್ಟರ್ ಆಗುವುದಿಲ್ಲ, ಅಂದರೆ ನೋಂದಣಿ ಆಗುವುದಿಲ್ಲ ಎಂದು ಹೇಳಬಹುದು. ಇದರ ಅರ್ಥ ಇಷ್ಟೇ, ಜಮೀನು ಕೊಂಡುಕೊಳ್ಳಬೇಕೆಂದರೆ ಮತ್ತು ಮಾರಬೇಕೆಂದರೆ ಮತ್ತು ವಿಭಾಗ ಆಗಬೇಕು, ದಾನ ಆಗಬೇಕು ಅಂತಂದರೆ ಆ ಒಂದು ಜಮೀನಿಗೆ ಕಂಪಲ್ಸರಿ ಆಕಾರಬಂದ್ ಅನ್ನುವ ಒಂದು ಫೈನಲ್ ಡಾಕ್ಯುಮೆಂಟ್ ಇರಲೇಬೇಕು. ಇದು ಇದರ ಉಪಯೋಗ. ಜಮೀನಿಗೆ ಆಕಾರಬಂದ್ ದಾಖಲೆ ಎಲ್ಲಿ ಸಿಗುತ್ತೆ ಮತ್ತು ಅದಕ್ಕೆ ಅರ್ಜಿ ಯಾವ ರೀತಿ ಸಲ್ಲಿಸಬೇಕು ಎಂದು ನೋಡುವುದಾದರೆ, ನಿಮ್ಮ ತಾಲೂಕು ಆಫೀಸ್ ಸುತ್ತಮುತ್ತ ಅಥವಾ ತಾಲೂಕು ಆಫೀಸ್ನಲ್ಲಿರುವ ಜೆರಾಕ್ಸ್ ಅಂಗಡಿಗಳಲ್ಲಿ ಆಕಾರಬಂದ್ ದಾಖಲೆಗೋಸ್ಕರ ಅರ್ಜಿ ಸಿಗುತ್ತೆ. ಅದನ್ನು ತೆಗೆದುಕೊಂಡು ಸಂಪೂರ್ಣವಾಗಿ ಭರ್ತಿ ಮಾಡಿ ಅರ್ಜಿ ಜೊತೆ ಆಧಾರ್ ಕಾರ್ಡ್, ಪಹಣಿ ಇವೆಲ್ಲ ದಾಖಲೆಗಳು ಲಗತ್ತಿಸಿ ತಹಸೀಲ್ ಆಫೀಸ್ನ ಸರ್ವೆ ಡಿಪಾರ್ಟ್ಮೆಂಟ್ನಲ್ಲಿ ಅರ್ಜಿ ಸಲ್ಲಿಸಬೇಕು. ಸರ್ವೆ ಡಿಪಾರ್ಟ್ಮೆಂಟ್ನವರು ಸಕಾಲದಲ್ಲಿ ಅರ್ಜಿ ಸಲ್ಲಿಸುತ್ತಾರೆ. ಸಕಾಲದಲ್ಲಿ ಅರ್ಜಿ ಸಲ್ಲಿಸಿದ ಬಳಿಕ ಅವರು ನಿಮಗೆ ಅಕ್ನಾಲಜ್ಮೆಂಟ್ ಸ್ಲಿಪ್ ಕೊಡುತ್ತಾರೆ. ಅರ್ಜಿ ಸಲ್ಲಿಸಿದ ಬಳಿಕ ಏಳರಿಂದ ಹದಿನೈದು ದಿವಸಗಳಾದ ಮೇಲೆ ಆಕಾರಬಂದ ದಾಖಲೆ ನಿಮಗೆ ಸಿಗುತ್ತೆ. ಆಕಾರಬಂದ ದಾಖಲೆಯ ಅರ್ಜಿಯ ಶುಲ್ಕ ಕೇವಲ ಐವತ್ತು ರೂಪಾಯಿ ಮಾತ್ರ ಇರುತ್ತೆ. ಇದು ನಿಮಗೆ ನೆನಪಿರಲಿ. ಹೀಗೆ ಹಲವಾರು ವಿಡಿಯೋಗಳನ್ನು ಮಾಡಲು ನಮಗೆ ಪ್ರೋತ್ಸಾಹಿಸಲು ಯಾವುದೇ ಪ್ರಶ್ನೆ ಇದ್ದರೆ ಕಮೆಂಟ್ಸ್ ಮಾಡೋದನ್ನು ಮರೆಯಬೇಡಿ. ಅದನ್ನು ನಾವು ವಿಡಿಯೋ ಮಾಡಿ ಲಕ್ಷಾಂತರ ಜನರಿಗೆ ಉಪಯೋಗ ಆಗುವ ಹಾಗೆ ನಾವು ಮಾಡುತ್ತೇವೆ ಮತ್ತು ಪ್ರತಿಯೊಬ್ಬ ಸಾಮಾನ್ಯ ಜನರಿಗೆ ಈ ಮಾಹಿತಿ ತಲುಪಲು ಈ ವಿಡಿಯೋ ಶೇರ್ ಮಾಡೋದನ್ನು ಮರೆಯಬೇಡಿ.